ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಧು ಬಿ ಗೌಡ ಬೀರಶೆಟ್ಟಹಳ್ಳಿ. ನಾನಿವತ್ತು ರಾಗಿ ಮುದ್ದನಹಳ್ಳಿಯ ಡಾಕ್ಟರ್ ನಾಗೇಶ್ ರವರ ಕೃಷಿ ತೋಟಕ್ಕೆ ಬಂದಿದ್ದೇನೆ. ಈ ಕೃಷಿ ತೋಟದಲ್ಲಿ ಏನೇನೆಲ್ಲ ಇದೆ ಅಂತ ನಾನು ನಿಮಗೆ ಈಗ ತೋರಿಸ್ತಾ ಹೋಗ್ತೇನೆ, ನೋಡಿ ವೀಕ್ಷಕರೇ. ಮೊದಲಿಗೆ ತೊಗರಿ ಬೇಳೆ ಗಿಡ ಹೂವು ಬಿಟ್ಟಿದೆ. ತೊಗರಿ ಬೇಳೆ ಸೊಗಸಾಗಿ ಬೆಳೆಯುತ್ತಿದೆ. ದ್ರಾಕ್ಷಿ ಗಿಡ, ದ್ರಾಕ್ಷಿ ಕೂಡ ಗಿಡ ಕೂಡ ಸೊಗಸಾಗಿ ಬೆಳೆದಿದೆ. ಅಡಿಕೆಯ ಮರದಲ್ಲಿ ಅಡಿಕೆ ಫಸಲು ತುಂಬಿದೆ. ಪರಂಗಿ ಗಿಡ, ಪೊಪಾಯ್ ಎನ್ನುತ್ತಾರೆ, ಪರಂಗಿ ಹಣ್ಣಿನ ಗಿಡ ಕೂಡ ಇಲ್ಲಿ ಬೆಳೆದಿದೆ. ಅರಿಶಿಣದ ಗಿಡ, ಎಲ್ಲ ರೀತಿಯ ಗಿಡಗಳು ಇಲ್ಲಿ ಸೊಗಸಾಗಿ ಬೆಳೆದಿವೆ. ಜೊತೆಗೆ ಬಾಳೆ ಗಿಡ ಕೂಡ ಇದೆ. ಬಾಳೆ ಬೆಳೆಯನ್ನು ಕೂಡ ಇಲ್ಲಿ ಬೆಳೆದಿದ್ದಾರೆ. ಅಡಿಕೆ ಮರದಲ್ಲಿ ಅಡಿಕೆ ಗೊಂಚಲು ಗೊಂಚಲು ಕಟ್ಟಿರುವ ದೃಶ್ಯ ನಿಮ್ಮ ಮುಂದೆ. ವಿಳ್ಯದ ಎಲೆ, ಎಲೆ ಎಂದರೆ ಹೇಗಿದೆ ನೋಡಿ, ವೀಳ್ಯದೆಲೆ ಗಿಡ. ಏಲಕ್ಕಿ ಕೂಡ ಗಿಡ ಕೂಡ ಇಲ್ಲಿ ಬೆಳೆ ಬೆಳೆಯುತ್ತಿದೆ. ಒಟ್ಟಿನಲ್ಲಿ ಈ ತೋಟದ ತುಂಬ ಎಲ್ಲ ವಿಧ ವಿಧ ರೀತಿಯ ಗಿಡಗಳು ಸೊಗಸಾಗಿ ಅಚ್ಚುಕಟ್ಟಾಗಿ ಬೆಳೆಯುತ್ತಿದ್ದಾವೆ. ಮಂಡ್ಯದ ಕಬ್ಬು ಕೂಡ ಇಲ್ಲಿ ಬೆಳೆದು ನಿಂತಿದೆ. ಸಕ್ಕರೆಯ ನಾಡು ಮಂಡ್ಯ, ಕಬ್ಬಿಗೆ ಹೆಸರುವಾಸಿ. ಕಬ್ಬು ಕೂಡ ಇಲ್ಲಿ ಬೆಳೆದಿದೆ. ವಾಟರ್ ಆಪಲ್ ಗಿಡ, ಇದು ವಾಟರ್ ಆಪಲ್ ಗಿಡ. ತುಳಸಿ, ದಾಸವಾಳದ ಗಿಡ. ಡಾಕ್ಟರ್ ನಾಗೇಶ್ ರಾಗಿ ಮುದ್ದನಹಳ್ಳಿ ರವರ ತೋಟದಲ್ಲಿ ಏನೇನೆಲ್ಲ ಇದೆ ಎಂದು ನಿಮಗೆ ತೋರಿಸಲು ಇದು ಒಂದು ಸುವರ್ಣ ಅವಕಾಶ ನನಗೆ ಬಂದಿದೆ. ಸಾವಯವ ಕೃಷಿ ತೋಟ ಎಂದೇ ಹೆಸರು ವಾಸಿಯಾಗಿರುವ ರಾಗಿ ಮುದ್ದನಹಳ್ಳಿ ಡಾಕ್ಟರ್ ನಾಗೇಶ್ ರವರ ಸಾವಯವ ಕೃಷಿ ತೋಟ. ಇಲ್ಲಿ ವಿಧ ವಿಧ ರೀತಿಯ ಬೆಳೆಗಳು ಇವೆ. ಅಡಿಕೆ, ತೆಂಗು, ಬಾಳೆ, ಕಾಫಿ, ವಾಟರ್ ಆಪಲ್ನಂತಹ ಗಿಡಗಳು ಕೂಡ ಸೊಗಸಾಗಿ ಬೆಳೆಯುತ್ತಿವೆ. ಕಾಫಿ ಗಿಡ, ನಿಂಬೆ ಹಣ್ಣಿನ ಗಿಡ, ಸೀಬೆ, ಸೀತಾಫಲ, ಸಾವಯವ ಕೃಷಿ ತೋಟದಲ್ಲಿ ಮಲೆನಾಡು ಗಿಡ್ಡ ತಳಿಯ ಹಸು ಕರುಗಳು ಕೂಡ ಸಾಕಣೆಯನ್ನು ಮಾಡುತ್ತಿದ್ದಾರೆ. ಆಡು ಕುರಿಗಳು ಕೂಡ ಈ ತೋಟದಲ್ಲಿ ಕಾಣಬಹುದು. ಸಾವಯವ ಕೃಷಿ ತೋಟದಲ್ಲಿ ಕುರಿ ಸಾಕಾಣಿಕೆ ಕೂಡ ಮಾಡಿರುವುದು. ಸೀಬೆಯ ಗಿಡದಲ್ಲಿ ಸೀಬೆ ಫಲ ಬಂದಿರುವುದು. ಪರಂಗಿ ಹಣ್ಣಿನ ಮರದ ತುಂಬ ರಾಶಿ ರಾಶಿ ಪರಂಗಿ ಹಣ್ಣುಗಳನ್ನು ನಾವು ಇಲ್ಲಿ ನೋಡಬಹುದು. ತೆಂಗಿನ ಮರದ ಎಳನೀರು ಕೈ ಹಾಕಿದರೆ ಕೈಗೆ ಸಿಗುವಂತಹ ಎಳನೀರು ಸಮೃದ್ಧಿಯಾಗಿ ಬೆಳೆದಿರುವುದು. ತೆಂಗಿನ ಫಲ ಸಾವಯವ ಗೊಬ್ಬರವನ್ನು ಬಳಸಿ ಬೆಳೆದಿರುವ ತೆಂಗಿನ ಮರದ ಫಸಲು. ತೋಟದಲ್ಲಿ ಸಪೋಟ ಹಣ್ಣಿನ ಮರ ಗಿಡ ಕೂಡ ಬೆಳೆದಿದೆ.
ಬದನೆಕಾಯಿ, ತರಕಾರಿ ಗಿಡಗಳು ಕೂಡ ತೋಟದ ತುಂಬ ಬೆಳೆದು ನಿಂತಿವೆ. ಮಾವಿನ ಮರ, ಮಾವು, ಮೂಸಂಬಿ ಹಣ್ಣಿನ ಗಿಡ, ಮೂಸಂಬಿ ಹಣ್ಣಿನ ಗಿಡ. ತೋಟದಲ್ಲಿ ಬಾತುಕೋಳಿಯಂತಹ ಕೋಳಿಗಳನ್ನು ಕೂಡ ಸಾಕಿದ್ದಾರೆ. ಇಷ್ಟೆಲ್ಲ ವಿಧ ವಿಧ ರೀತಿಯ ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು, ಕಬ್ಬು ಎಂದರೆ ಬೋರ್ವೆಲ್ ರೀಚಾರ್ಜ್ ವ್ಯವಸ್ಥಿತವಾಗಿ ಮಾಡಿರುವ ದೃಶ್ಯ. ಬೋರ್ವೆಲ್ಗೆ ಯಾವ ರೀತಿ ರೀಚಾರ್ಜ್ ಮಾಡಬೇಕು ಎಂದು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ವಿಶಾಲವಾದ ಸೊಗಸಾದ ಜಾಗದಲ್ಲಿ ಸೊಂಪಾಗಿ ಬೆಳೆದಿರುವ ಕೃಷಿ ತೋಟ, ಸಾವಯವ ಕೃಷಿ ತೋಟ ಎಂದೇ ಪ್ರಖ್ಯಾತಿ ಹೊಂದುತ್ತಿದೆ. ಮಲೆನಾಡು ಗಿಡ್ಡ ಹಸುಗಳಿಗೆ ಶೇಖರಣೆ ಮಾಡಿ ಇಟ್ಟಿರುವ ಒಣ ಮೇವಿನ ರಾಶಿ. ಸಮೃದ್ಧಿಯಾಗಿ ಬೆಳೆಯುತ್ತಿರುವ ಗಿಡ ಮರಗಳಿಗೆ ನೀಡುವ ಜೀವಾಮೃತ ಟ್ಯಾಂಕ್, ಜೀವಾಮೃತ ತಯಾರು ಆಗುವ ಟ್ಯಾಂಕ್. ತೋಟದಲ್ಲಿ ಜೇನು ಸಾಕಾಣಿಕೆ ಕೂಡ ಮಾಡಿದ್ದಾರೆ. ಸಿಹಿ ಜೇನು ನೀಡುವ ಜೇನಿನ ನೊಣಗಳು ಯಾವ ರೀತಿ ಆಟವಾಡುತ್ತಿದೆ ನೋಡಿ ವೀಕ್ಷಕರೇ. ಜೇನು ಸಾಕಾಣಿಕೆ ಪೆಟ್ಟಿ. ಸಾವಯವ ಕೃಷಿ ತೋಟದ ವಿಹಂಗಮ ನೋಟ.
ಸುತ್ತ ಹಸಿರಿನ ವಾತಾವರಣ, ತಂಪಾದ ಗಾಳಿ, ಬೆಳಕು, ಎಲ್ಲ ರೀತಿಯ ಸೌಕರ್ಯಗಳು ಇಲ್ಲಿ ಕಾಣಬಹುದು, ಸಿಗಬಹುದು. ಬನ್ನಿ, ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಾವು ಇವತ್ತು ನಿಮ್ಮ ಸಾವಯವ ತೋಟಕ್ಕೆ ಬಂದಿದ್ವಿ. ಇಲ್ಲಿ ಎಲ್ಲ ರೀತಿ ಗಿಡಗಳನ್ನು ನೋಡಿದ್ದೀವಿ. ಇನ್ನೂ ಹಲವಾರು ಗಿಡಗಳು ಇದೆ. ನೀವು ಇಲ್ಲಿ ಯಾವ್ಯಾವ ರೀತಿ ಗಿಡಗಳು ಮರಗಳನ್ನ ಬೆಳೆಸಿದ್ದೀರಿ ಅಂತ ನಿಮ್ಮ ಒಂದು ಧ್ವನಿಯಲ್ಲೇ ನಮ್ಮ ರೈತ ಇವರಿಗೆ ತಿಳಿಸಿ, ರೈತರಿಗೆ ತಿಳಿಸಿ ಸರ್.
ಒಂದು ಮೂವತ್ತೈದರಿಂದ ಮೂವತ್ತೇಳು ತಳಿಗಳು ನಮ್ಮ ತೋಟದಲ್ಲಿ ಕಾಣಿಸ್ ಕಾಣಸಿಗುತ್ತೆ. ಇದು ವಿಶೇಷ ಅಂದರೆ ಇದು ಹನ್ನೆರಡು ಗುಂಟೆ ಅಷ್ಟೇ ಜಮೀನಿರೋದು. ಹನ್ನೆರಡು ಗುಂಟೆಯಲ್ಲಿ ಮನೆ ಸೇರಿಸಿ ನಾವು ಅಡಿಕೆ, ತೆಂಗು, ಸೇಬು ಎಲ್ಲ ಒಂದೊಂದೇ ಗಿಡಗಳನ್ನ, ಆಮೇಲೆ ಒಂದು ಕಬ್ಬನ್ನು ಸಹ ನಾವು ಒಂದೊಂದೇ ಬೆಳೆದಿದ್ದೀವಿ. ಇದ್ರದ್ದು ಈ ತೋಟದ ವಿಶೇಷ ಏನಪ್ಪ ಅಂತ ಅಂದರೆ, ಈ ಎಲ್ಲ ಸಾವಯವ ತೋಟ. ಈಗ ಐದು ವರ್ಷದಿಂದ ಇದು ಯಾವುದೋ ಮೆನ್ಯೂರ್ ಹಾಕದೆ ನಾವು ಬೆಳೆಗಳನ್ನ ಬೆಳೀತಾ ಇದ್ದೀವಿ. ಮತ್ತು ಏನು ರೈ ರೈತರು ಮೆನ್ಯೂರ್ ಯಾಕೆ ಕೊಡಬೇಕು ಅಂತ ಹೇಳ್ತಾರೆ. ಮನ್ಯೂರ್ ಕೊಡೋದ್ರಿಂದ ಏನು ಪ್ರಯೋಜನ ಅಂತ ನನಗಾದರೂ ಅನ್ನಿಸ್ತು. ಕೊನೆಗೆ ನಾವು ಯಾವುದೇ ಗೊಬ್ಬರ ಇದ್ದರೆ ಕೊನೆಗೆ ಬೆಲ್ಲದ ನೀರು ಕೊಟ್ಟರೆ ಸಾಕು, ಭೂಮಿ ಸದೃಢವಾಗುತ್ತೆ. ಇನ್ನೊಂದು ನೀರು ಏನಂದರೆ ನೋಡಿ, ಇಲ್ಲಿ ವಿಶೇಷವಾಗಿ ನಾವು ಮಾಡ್ತಿರೋದು ಏನಂದರೆ ಇದು ಈ ಈ ತೋಟದ ವಿಶೇಷ. ಇದು ಬೋರ್ವೆಲ್ ರೀಚಾರ್ಜ್ ಅಂತೇಳಿ ಐನೂರ ಎಂಬತ್ತಡಿ ನಾವು ಇದನ್ನು ಬೋರ್ವೆಲ್ ಕೊರೆಸಿದ್ವಿ, ನೀರು ಬಂದಿಲ್ಲ. ಇದನ್ನು ನಾವು ಸರ್ಕಾರಿ ಸಹಾಯಧನದಿಂದ ನಾವು ಪಂಚಾಯತಿಯಿಂದ ನಾವು ಐನೂರ ಎಂಬತ್ತಡಿ ಕೊರೆಸಿದ್ವಿ. ಈಗ ಇದನ್ನು ಸರ್ಕಾರಿ ಸಹಾಯಧನ ತಗೊಂಡು ಇದನ್ನು ಬೋರ್ವೆಲ್ ರೀಚಾರ್ಜ್ ಮಾಡಿದ್ದೀವಿ. ಈಗ ಇದು ಸುಮಾರು ಚೆನ್ನಾಗಿ ನೀರು ಬರ್ತಾ ಇದೆ. ಈಗ ನಮಗೆ ಈ ತೋಟಕ್ಕೆ ಹನ್ನೆರಡು ಗುಂಟೆ ಎಷ್ಟು ಬೇಕೋ ಅಷ್ಟಕ್ಕೆ ಸಾಕಾಗ್ತಾ ಇದೆ. ಮತ್ತು ಸಾವಯವ ಕೃಷಿನ ನಾವು ಗೊಬ್ಬರವನ್ನು ಮಾಡಬೇಕು ಅಂತೇಳಿ ಈಗ ನೋಡಿ ಇಲ್ಲಿ ಇದು ಗೊಬ್ಬರ, ಇದು ಎರೆಹುಳು ತೊಟ್ಟಿ ಅಂತ ಹೇಳ್ತೀವಿ ನಾವು. ಇದಕ್ಕೂ ಸಹಾಯಧನ ಕೊಟ್ಟಿದ್ದಾರೆ ಸರ್ಕಾರ. ಇದನ್ನು ಮಾಡಿದ್ದೀವಿ. ಇದರಿಂದ ನಮಗೆ ಒಂದು ವರ್ಷದಲ್ಲಿ ಒಂದು ಒಂದು ಒಂದೂವರೆ ಟ್ರ್ಯಾಕ್ಟರ್ ನಮಗೆ ಸಿಗುತ್ತೆ, ನಮ್ಮ ತೋಟಕ್ಕೆ ಸಾಕಾಗುತ್ತೆ ಇದು. ಮತ್ತು ಟೆರೆಸ್ ವಾಟರ್ನು ಸಹ ನಾವು ಈ ಇದು ಇದಕ್ಕೆ ಬಿಟ್ಟಿದ್ದೀವಿ, ಯಾವುದು ಬೋರ್ವೆಲ್ ರೀಚಾರ್ಜ್ ಪಾಯಿಂಟ್ಗೆ ನಾವು ಬಿಟ್ಟಿದ್ದೀವಿ ನೋಡಿ, ಇದನ್ನು ಬಿಟ್ಟಿದ್ದೀವಿ, ಇದು ಬಿಟ್ಟಿದ್ದೀವಿ. ಆಮೇಲೆ ನಾವು ಸ್ನಾನದ ಮನೆ ನೀರು, ಅಡುಗೆ ಮನೆ ನೀರು, ಯಾವುದೂ ನೀರನ್ನು ವೇಸ್ಟ್ ಮಾಡಲಿಲ್ಲ ನಾವಿಲ್ಲಿ. ಯಾವ ಅದಕ್ಕೆ ನಾವು ಇಂಗು ಗುಂಡಿ ಅಂತೇಳಿ ಇದೊಂದು ಸಾಫ್ಟ್ ಪಿಟ್, ಇಂಗ್ಲೀಷಲ್ಲಿ ನಾವು ಸಾಫ್ಟ್ ಪಿಟ್ ಅಂತ ಹೇಳ್ತೀವಿ, ಅದನ್ನು ಸಹ ಮಾಡಿದ್ದೀವಿ. ಇದನ್ನು ಸಹ ಎಲ್ಲ ನೀರು ಬಂದು ಸ್ಟೋರ್ ಆಗಿ ಇದು ಸಹ ಇಂಗುವಂಥ ಕೆಲಸ ಆಗ್ಬೋದು ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಇವತ್ತೇನು ರೈತರು ಈ ಇದರಲ್ಲಿ ನಾವು ಹುರುಳಿ ಬೆಳೀತಾ ಇರಲಿಲ್ಲ ಒಂದು ಕಾಲದಲ್ಲಿ, ಬಟ್ ಇವತ್ತು ಎಲ್ಲ ಗಿಡಗಳನ್ನು ಬೆಳೆದು ಒಂದು ತೋರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ಎಲ್ಲ ರೈತರಿಗೂ, ಯುವ ರೈತರಿಗೆ ಹೇಳೋದಪ್ಪ ಏನಪ್ಪ ಅಂತಂದರೆ, ಯಾವುದೇ ಮಣ್ಣಿನಲ್ಲಿ ನಾವು ಸದೃಢವಾಗಿ ಗಿಡಗಳನ್ನ ಬೆಳಿಬೋದು. ಹಾಗಾಗಿ ಎಲ್ಲ ರೈತರು ಸಾವಯವಕ್ಕೆ ಹೋಗಿ ಅನ್ನೋದು ನನ್ನ ಭಾವನೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಇಷ್ಟೆಲ್ಲ ಗಿಡ ಮರಗಳನ್ನೆಲ್ಲ ಬೆಳೆಸಿದಿರಿ, ಇದನ್ನು ಮೇಂಟೆನೆನ್ಸ್ ಮಾಡೋದಕ್ಕೆ ಇಲ್ಲಿ ಕೆಲಸ ಮಾಡುವಂಥವ್ರು ನಿಮಗೆ ಸಿಗ್ತಾರಾ, ಇಲ್ಲ ನೀವೇ ಕೆಲಸ ಮಾಡ್ಕೋತೀರಾ?
ನಾವು ಇವತ್ತುವರೆಗೂ ಐದು ಐದೂವರೆ ವರ್ಷದಿಂದ ನಾವು ಯಾವುದೂ ಲೇಬರ್ಗಳನ್ನ ಇಲ್ಲಿ ಇಟ್ಕೊಂಡಿಲ್ಲ.
ಈಗ ನೀವೇ ನೋಡ್ತಾ ಇದ್ದೀರಿ, ಇಲ್ಲಿ ಮಣ್ಣಿದೆ ನೋಡ್ರಿ ಇಲ್ಲಿ. ಇದು ಸುಮಾರು ಒಂದು ನಾಲ್ಕು ಟಿಪ್ಪರ್, ದೊಡ್ಡ ಟಿಪ್ಪರಲ್ಲಿ ನಾವು ಹೊಡ್ಸಿರುವಂಥದ್ದು. ಇದನ್ನ ನಾವೇ ದಿನಂಪ್ರತಿ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ನಾವೇ ಇದೆಲ್ಲ ಮಣ್ಣುಗಳನ್ನ ಸುರ್ಕೊಂಡಿದ್ದೀವಿ. ಹಾಗಾಗಿ ಯಾವುದೂ ಇಲ್ಲಿಗೆ ಲೇಬರ್ ಅಂತ ಏನಿಲ್ಲ, ನಾವೇ ಮಾಡ್ಕೊಂಥದ್ದೆಲ್ಲ.
ಇದರ ಜೊತೆಗೆ ನೀವು ಜೇನು ಸಾಕಾಣಿಕೆ ಕೂಡ ಮಾಡಿದ್ದೀರಿ. ಅದರ ಮೇಂಟೆನೆನ್ಸ್ ಯಾವ ರೀತಿ? ಜೇನು
ಜೇನು ಯಾಕೆ ಮಾಡಿದೀವಿ ಅಂದ್ರೆ, ಇವತ್ತು ನೋಡಿ ಎಲ್ಲ ಗಿಡಗಳು ಎಲ್ಲ ಫಲಕ್ ಬರ್ತಾ ಇದೆ. ಈ ಫಲಕ್ ಬರೋದ್ರಿಂದ ಆ ಫಲ ಬಿಡೋ ಟೈಮಿನಲ್ಲಿ ಆ ಜೇನು ಆ ಅದಕ್ಕೇನಂತೀವಿ ಪರಾಗಸ್ಪರ್ಶ ಅಂತ ಹೇಳ್ತೀವಿ. ಆ ಪರಾಗಸ್ಪರ್ಶ ಮಾಡೋದ್ರಿಂದ ಆ ಬೆಳೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಒಂದು ಜೇನು ಪೆಟ್ಟಿಗೆಯನ್ನ ನಾವಿಲ್ಲಿ ತಂದಿಟ್ಕೊಂಡಿದ್ದೀವಿ. ಆಮೇಲೆ ನಮಗೆ ಅದು ಜೇನುತುಪ್ಪನೂ ಈಗ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಗೆ ಒಂದು ಜೇನುತುಪ್ಪ ಬರ್ತಾ ಇದೆ, ಅದು ನಮಗೆ ಒಳ್ಳೆಯದು. ಆಮೇಲೆ ಶುದ್ಧವಾದ ಜೇನುತುಪ್ಪ ನಮಗೆ ಸಿಗ್ತಾ ಇದೆ.
ಮಲೆನಾಡು ಗಿಡ್ಡಗಳಂಥ ತಳಿಯ ಹಸುಗಳನ್ನು ಹುಡುಕಿ ತಂದು ಇಲ್ಲಿ ಸಾಕಿದ್ದೀರಾ ಅಂತ ಕೇಳ್ಪಟ್ಟಿದ್ದೇನೆ.
ಈಗ ನಾವು ಮಲೆನಾಡು ಗಿಡ್ಡ ಹಸುಗಳು ತಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಹಿಂದಿನ ಕಾಲದಲ್ಲಿ ನಾವು ಎಲ್ಲ ಈ ಯಾರಿಗೂ ಶುಗರು ಬಿ ಪಿ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಹಿಂದಿನ ಕಾಲದಲ್ಲಿ ನಮ್ಮ ನಮ್ಮ ಅಪ್ಪಂದಿರು ನಮ್ಮ ತಾತಂದಿರು ಏ ಊಟ ಆದ ತಕ್ಷಣ ಸಂಜೆ ಮೈ ಉಜ್ಜು ಅಂತ ಹೇಳೋರು. ಆ ಮೈ ಉಜ್ಜೋದು ನೋಡಿ ಅವತ್ತಿನ ಕಾಲದಲ್ಲೇ ಜನ ಬುದ್ಧಿವಂತರಾಗಿದ್ರು, ಸೈಂಟಿಫಿಕ್ ಆಗಿ ಇದ್ರು ಅಂತ ನನ್ನ ಭಾವನೆ. ಈಗ ಊಟ ಆದ ತಕ್ಷಣ ಬಾರಲ್ಲಿ ಮೈ ಉಜ್ಜು ಅನ್ನೋರು ನಾಟಿ ಹಸು, ನಾನು ನಾಟಿ ಹಸು ಮಾತ್ರ ಹೇಳ್ತಾ ಇದ್ದೀನಿ, ಯಾವುದೇ ಏನೇ ನಾಟಿ ಹಸು. ಆ ನಾಟಿ ಹಸುಗಳನ್ನ ಮೈ ಉಜ್ಜೋದ್ರಿಂದ ಬಿ ಪಿ ಬರ್ತಾ ಇರಲಿಲ್ಲ. ಆ ಅದ್ರ ಗಲ್ಲಗಳನ್ನ ಸವರ್ತಾ ಇರೋದ್ರಿಂದ ಬಿ ಪಿ ಬರುತ್ತೆ. ಐದರಿಂದ ಹತ್ತು ನಿಮಿಷ ಅದನ್ನು ಸವರ್ಬೇಕು ಅಂತ ಹೇಳ್ತಾರೆ. ಅದರ ಹಾಲು ಸೇವನೆ ಮಾಡ್ತಾ ಇರೋದ್ರಿಂದ ಆ ಶುಗರ್ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಅದನ್ನ ಹಿಂದೆ ಏನು ನಮ್ಮ ತಾತನ ಕಾಲದಿಂದ ಮಾಡ್ತಿರುವಂಥ ಪದ್ಧತಿಯನ್ನು ಬಿಡಬಾರ್ದು ಅಂತೇಳಿ ಆ ಮಲೆನಾಡಿನ ಹೊನ್ನಾವರದಿಂದ ಅಕ್ಷಯ್ ಆಳ್ವಾರವರ ಒಂದು ನೇತೃತ್ವದಲ್ಲಿ ನನಗೊಂದು ಎರಡು ಹಸು ಕೊಟ್ಟಿದ್ದಾರೆ, ಒಂದು ಹೆಣ್ಣು ಒಂದು ಗಂಡನ್ನ. ಅದನ್ನು ತಂದು ಇವತ್ತು ಸಾಕ್ತಾ ಇದ್ದೀನಿ. ಅದ್ರ ಹಾಲಿಗಾಗಲೇ ಒಂದು ಆರು ತಿಂಗಳು ಒಂದು ಪ್ರೆಗ್ನೆಂಟ್ ಇದೆ ಒಂದು ಹಸು. ಆ ಆರು ತಿಂಗಳು ಇನ್ನೊಂದು ಮೂರು ತಿಂಗಳು ಕರು ಹಾಕುತ್ತೆ. ಆಗ ಹಾಲು ಬಗ್ಗೆ ನಾನು ಹೇಗಿದೆ ಏನಿದೆ ಅಂತ ಮಲೆನಾಡು ಗಿಡ್ಡದ ಹಸು ನಾನು ಇವತ್ತುವರೆಗೂ ಕುಡ್ದಿಲ್ಲ, ಬಟ್ ಅದು ತಂದಿದ್ದೀನಿ. ಇನ್ನು ಮುಂದೆ ನಾನು ಅದನ್ನು ಹೇಳ್ತೀನಿ ನೆಕ್ಸ್ಟ್ ಏನು ಎತ್ತ ಅಂತ.
ನೀವು ಈ ತೋಟದಲ್ಲಿ ಕಾಫಿ ಗಿಡ, ತೆಂಗು, ಅಡಿಕೆ ಎಲ್ಲ ಬೆಳೆಯನ್ನು ಬೆಳೆದಿದ್ದೀರಾ. ತೆಂಗಿನ ಮರದಲ್ಲಿ ಕೈಗೆ ಎಟುಕುವ ರೀತಿ ಫಸಲು ಕಚ್ಚಿದೆ. ಆ ಫಸಲು ಅಷ್ಟು ಅಚ್ಚುಕಟ್ಟಾಗಿ ಬೆಳೆಯೋದಕ್ಕೆ ಏನು ಕಾರಣ ಅಂತ ಹೇಳ್ತೀರಾ ನಿಮ್ಮ ನಿಮ್ಮ ಇದರಲ್ಲಿ?
ಅಲ್ಲ, ಈಗ ನೀವು ನೋಡ್ದಂಗೆ ನಮ್ದು ಎಲ್ಲ ತೋಟದ ಸಾವಯವ ಇರೋದ್ರಿಂದ ತುಂಬ ಚೆನ್ನಾಗಿ ಸದೃಢವಾಗಿ ಬಂದಿದ್ದಾವೆ. ಈಗಾಗಲೇ ಮೊದಲು ಒಂದೆರಡು ವರ್ಷ ನೀವು ಹೇಳ್ದಾಗೆ ಮೊದಲು ಎರಡು ವರ್ಷ ಸ್ವಲ್ಪ ಆ ಮಣ್ಣು ಹೊಂದ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ ಬೇಕು. ಇವತ್ತು ಈಗ ಈ ಭೂಮಿ ಹೊಂದ್ಕೊಂಡಿದೆ, ಆ ಯಾವುದೋ ಸಾವಯವ ಹೊಂದ್ಕೊಂಡಿದೆ. ಹಾಗಾಗಿ ನೋಡಿ ಇಲ್ಲೆಲ್ಲ ಯಾವುದೇ ರೋಗ ರುಜಿನಗಳಿಲ್ಲ ನಮ್ಮ ತೋಟದಲ್ಲಿ. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಫಲವತ್ತತೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈ ಮಣ್ಣು ಎಲ್ಲ ರೀತಿಯ ಸಸ್ಯಗಳಿಗೆ ಅಡ್ಜಸ್ಟ್ ಆಗಿದೆಯಾ ಅಂತ? ಸೀಬೆ ಇದೆ, ಸೇಬಿದೆ.
ಈಗ ನೀವು ನೋಡಿದ್ರಿ, ನೀವೆಲ್ಲ ನೋಡಿದ್ರಿ, ಈಗ ಆಲ್ರೆಡಿ ಒಂದು ಸೀಬೆ ಫಸಲು ಬಂದಿದೆ, ಕಾಫಿ ಬಂದಿದೆ, ಮತ್ತು ಡ್ರ್ಯಾಗನ್ ಫ್ರೂಟ್ ಬಂದಿದೆ. ಈಗ ಆಮೇಲೆ ನೋಡಿ ತೆಂಗು, ಈಗ ಆಲ್ರೆಡಿ ತೆಂಗು ಒಂದು ಐದಾರು ಮರಗಳು ಸ್ಟಾರ್ಟ್ ಆಗಿದ್ದಾವೆ, ಇನ್ನೇನೋ ಒಂದು ನಾಲ್ಕೈದು ಬರ್ತಾ ಇದ್ದಾವೆ. ಇನ್ನು ಇನ್ನು ಇದು ಅಡಿಕೆ ನೋಡ್ತಾ ಇದ್ರಿ, ಅಡಿಕೆ ಇನ್ನೇನೋ ಬರೋಕ್ಕೆ ಸಾಧ್ಯತೆ ಈಗ ಈಗಾಗಲೇ ಒಂದು ಏಳು ಎಂಟು ಬರ್ತಾ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಬರುತ್ತೆ. ಈಗ ನೀವೇ ನೋಡ್ತಿದ್ದೀರಲ್ಲ, ಇದು ಆಗಿದೆಯಾ ಇಲ್ವಾ ಅನ್ನೋದು ನಾನು ಹೇಳೋದಕ್ಕಿಂತ ನೀವೇ ನೋಡ್ಬಿಟ್ಟಿದ್ದೀರಿ. ಅದಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಧನ್ಯವಾದಗಳು ಡಾಕ್ಟರ್ ನಾಗೇಶ್ ಅವರೇ.
Thank you sir.